ನಮಸ್ಕಾರ ಎಲ್ರಿಗೂ, ಮೈ ಕಿಚನ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ? ಹಾಗಾದರೆ ಇವತ್ತಿನ ವಿಡಿಯೋ ನೋಡಿ. ಇವತ್ತು ನಾವು ಅರ್ಶಿನದೆಲೆ ಯೂಸ್ ಮಾಡಿಬಿಟ್ಟು ಸ್ವೀಟ್ ಡಂಪ್ಲಿಂಗ್ಸ್ ಮಾಡ್ತಾ ಇದ್ದೀವಿ. ಇದನ್ನು ನಾವು ಮ್ಯಾಂಗ್ಳೂರಲ್ಲಿ ಪತೋಲಿ ಅಂತ ಹೇಳ್ತೀವಿ. ಇದು ಮ್ಯಾಂಗ್ಳೂರಿಯನ್ ಟ್ರೆಡಿಷ್ನಲ್ ಡಿಶ್ ಕೂಡ. ಇದಕ್ಕೆ ನಾವು ರೈಸ್ ತೊಗೊಂಡಿದ್ದೀವಿ. ಇದು ನಾರ್ಮಲ್ ರೈಸ್, ನೀವು ನಾರ್ಮಲ್ ಇಡ್ಲಿಗೆಲ್ಲ ಏನು ಮಾಡ್ತೀರಾ ಆ ಥರ ರೈಸ್ ತೊಗೊಂಡು ಅದನ್ನು ಓವರ್ ನೈಟ್ ಸೋಕ್ ಮಾಡಿ ಇಟ್ಕೊಬೇಕು. ಇದೇ ನೋಡಿ ಅರ್ಶಿನದೆಲೆ. ಈ ಎಲೆಯಿಂದನೇ ಇವತ್ತು ನಾವು ನಮ್ಮದು ಡಂಪ್ಲಿಂಗ್ಸ್ ಮಾಡ್ತಾ ಇರೋದು. ಸೊ ಇದು ನಮ್ಮ ತೋಟದಲ್ಲೇ ಇದ್ದು, ನಿಮಗೆ ಬೇಕಂದರೆ ಮ್ಯಾಂಗ್ಳೂರ್ ಸ್ಟೋರಲ್ಲಿ ಸಿಗುತ್ತೆ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿ ಸ್ಟಾರ್ಟ್ ಮಾಡಬೇಕು. ನಾನಿಲ್ಲಿ 4 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಕಾಯಿ ಮತ್ತು 3 ಬೆಲ್ಲ. ಬೆಲ್ಲ ನೋಡ್ಕೊಂಡು ಹಾಕ್ಕೊಬೇಕು. ಸೊ ಇಲ್ಲಿ ನಾನು ಕಾಯಿ ತುರ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಬೆಲ್ಲದ ಪಾಕ ತೆಗಿತಾ ಇಲ್ಲ, ಅದಕ್ಕೋಸ್ಕರ ನಾವು ಬೆಲ್ಲ ಕೂಡ ಇಲ್ಲಿ ತುರ್ಕೊಳ್ಬೇಕಾಗತ್ತೆ. ನಾನು ಎಲೆ ಕೌಂಟ್ ಮಾಡಬೇಕಾದ್ರೆ ನಮ್ಮ ಹತ್ರ ಒಂದು 15 to 20 ಎಲೆ ಮಾತ್ರ ಇದೆ. ಸೊ ಅದಕ್ಕೋಸ್ಕರ ನಾನು ಖಾಲಿ ಅರ್ಧ ಕಾಯಿ ಮತ್ತು ಒಂದೂವರೆ ಅಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ತುರ್ಕೊಂಡಾದಮೇಲೆ ನಾವು ಕಾಯಿ ಆಲ್ರೆಡಿ ತುರ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಸೊ ಈ ಬೆಲ್ಲಕ್ಕೆ ಕಾಯಿ ಹಾಕ್ಬಿಟ್ಟು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಮೂರ ಕಡೆ ಎಲ್ಲ ಈ ಸ್ವೀಟ್ನ ವರ್ಷಕ್ಕೆ 2 ಸತಿ ಮಾಡ್ತಾರೆ. ಒಂದು ನಾಗರ ಪಂಚಮಿ ಟೈಮಲ್ಲಿ, ಇನ್ನೊಂದು ಗಣೇಶ್ ಚತುರ್ಥಿ ಟೈಮಲ್ಲಿ. ಗಣೇಶ್ ಚತುರ್ಥಿ ಟೈಮಲ್ಲಿ ಏನಕ್ಕೆ ಮಾಡ್ತಾರೆ ಅಂದರೆ ಇದ್ರ ಹಿಂದೆ ಒಂದು ಸ್ಟೋರಿನೇ ಇದೆ. ಆ ಸ್ಟೋರಿ ಏನು ಅಂತ ನಾನು ನಿಮಗೆ ಎಂಡಲ್ಲಿ ಹೇಳ್ತೀನಿ. ಸೊ ಈಗ ನೋಡಿ, ಇದನ್ನು ನಾನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮ್ಮದು ಮಿಕ್ಸ್ಚರ್ ಎಲ್ಲ ರೆಡಿ ಆಗಿದೆ. ಈಗ ನಾವು ಏನು ಅಕ್ಕಿ ನೆನೆಸಿಟ್ಟಿದ್ವಲ್ಲ ಅದನ್ನು ನಾವಿಲ್ಲಿ ರುಬ್ಕೊಳ್ತಾ ಇದ್ದೀವಿ. ಅಕ್ಕಿ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕು. ನೀವು ಮನೆಯಲ್ಲಿ ರುಬ್ಬೋಕಲ್ಲಿರೋರು ರುಬ್ಬೋಕಲ್ಲಲ್ಲಿ ಕೂಡ ಯೂಸ್ ಮಾಡ್ಕೊಬೋದು, ರುಬ್ಕೊಳ್ಬೋದು ಚೆನ್ನಾಗಿ. ಅಂದರೆ ಇದು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಬೇಕಲ್ವಾ, ಹಾಗಾಗಿ ಇದು ಮಿಕ್ಸಿಯಲ್ಲಿ ರುಬ್ಲಿಕ್ಕಾಗಲ್ಲ. ಈ ಥರ ಗ್ರೈಂಡರಲ್ಲಾಗಲಿ ಇಲ್ಲಾಂದರೆ ರುಬ್ಬೋಕಲ್ಲಲ್ಲಿ ರುಬ್ಕೊಬೇಕು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಓಕೆ, ಈಗ ಆಲ್ಮೋಸ್ಟ್ ನಮ್ಮದು ಪೇಸ್ಟ್ ಆಗಿದೆ ನೋಡಿ. ನಾನಿಲ್ಲಿ ತೆಗೆದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಎಷ್ಟು ಗಟ್ಟಿಯಾಗಿದೆ ನೋಡಿ, ನೀವೇ ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ. ತೆಳು ಇದ್ದರೆ ಇದರಲ್ಲಿ ನಾವು ತಟ್ಲಿಕ್ಕಾಗಲ್ಲ, ಇದು ಇಷ್ಟು ಗಟ್ಟಿಯಾಗಿರಬೇಕು. ನಾನಿಲ್ಲಿ ಎಲೆ ಕೂಡ ಚೆನ್ನಾಗಿ ತೊಳೆದುಬಿಟ್ಟು ಕ್ಲೀನಾಗಿ ಒರೆಸಿಟ್ಟಿದ್ದೀನಿ. ಆ್ಯಂಡ್ ಮೀನ್ ವೈಲ್ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ನೀರು ಹಾಕ್ಬಿಟ್ಟು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ನಾವಲ್ಲಿ ಸ್ಟಫಿಂಗ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಬೇಕಾದ್ರೆ ಈ ಕಡೆಯೂ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಆವಾಗ ಟೈಮ್ ಎರಡೂ ಸರಿ ಹೋಗುತ್ತೆ.
ಈಗ ನಾನು ಇಲ್ಲಿ ಒಂದು ಎಲೆ ತಗೊಂಡು ಈ ಎಲೆಗೆ ಹಿಟ್ಟನ್ನ ಫಸ್ಟು ಒಂದು ಅಳತೆ ಸ್ಪೂನ್ ಅಳತೆಯಲ್ಲಿ ಒಂದೊಂದು ಸ್ಪೂನ್ ಲೆಕ್ಕ ಅಂತ ತೊಗೊಳ್ತಾ ಇದ್ದೀನಿ. ಆಮೇಲೆ ಪೂರ್ತಿ ಎಲೆಗೆ ಈ ಥರ ತಟ್ಕೊಬೇಕು. ಎಲೆ ಇನ್ನೂ ದೊಡ್ಡದು ಸಿಗುತ್ತೆ, ನಮ್ಮದು ತೋಟದಲ್ಲಿ ಇಷ್ಟೇ ಸಣ್ಣದಾಗಿತ್ತು. ದೊಡ್ಡ ಎಲೆ ಸಿಗುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಸೊ ಈಗ ನೀವು ಅದು ಸ್ಟಫಿಂಗ್ ಮಾಡ್ಕೊಂಡಿದ್ರಲ್ಲ, ತೆಂಗಿನಕಾಯಿ ಮತ್ತು ಬೆಲ್ಲ, ಅದು ಸ್ಟಫಿಂಗ್ ಇದಕ್ಕೆ ಹಾಕ್ಬಿಟ್ಟು ಎಲ್ಲನೂ ಒಟ್ಟಿಗೆ ಸೈಡ್ ಎಲ್ಲ ಮಾಡಿದ ನಂತರ ಮತ್ತೆ ನೀವು ಇಡ್ಲಿ ಪಾತ್ರೆಗೆ ಒಟ್ಟಿಗೆ ಇಡ್ಬೋದು. ಇಲ್ಲಿ ನೋಡಿ, ಒಂದೊಂದೇ ಹಾಕ್ಬಿಟ್ಟು ಇದಕ್ಕೆ ಸ್ಟಫಿಂಗ್ ಹಾಕಿ ಫೋಲ್ಡ್ ಮಾಡಬೇಕು ಈ ಥರ. ನಾವಿಲ್ಲಿ 20 ಎಲೆದು ಪತೋಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎಲ್ಲನೂ ಒಟ್ಟಿಗೆ ಬೇಯಿಸ್ಬೋದು, ಹಾಗಾಗಿ ನಾವು ಫಸ್ಟು ಸ್ಟಫಿಂಗ್ ಈ ಕಡೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿತ್ತು. ಆ್ಯಂಡ್ ಇಡ್ಲಿ ಪಾತ್ರೆ ಆಲ್ರೆಡಿ ನೀರು ನಾವು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀವಿ, ನೀರು ಕೂಡ ಕಾದಿದೆ. ಈಗ ನಾವು ಇದನ್ನು ಒಂದೊಂದೇ ಇಡ್ಲಿ ಪಾತ್ರೆಗೆ ಇಡಬೇಕು. ಇಡ್ಲಿ ಪಾತ್ರೆಗೆ ಇಡೋಕ್ಕಿಂತ ಮುಂಚೆ ಗ್ಯಾಸ್ ಫ್ಲೇಮ್ನ ಲೋ ಮಾಡ್ಕೊಳ್ಳಿ, ಆಗ ಬಿಸಿ ನಿಮಗೆ ತಾಗಲ್ಲ, ಇಲ್ಲಾಂದರೆ ಅದು ಬಿಸಿ ಸ್ಟೀಮ್ ತಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಒಂದೊಂದೇ ಇಟ್ಕೊಬೇಕು. ನಂತರ ಮುಚ್ಚಳ ಮುಚ್ಚಿಬಿಟ್ಟು 40 ಮಿನಿಟ್ಸ್ ಇದನ್ನು ಹೈ ಫ್ಲೇಮಲ್ಲಿಟ್ಟು ಬೇಯಲಿಕ್ಕೆ ಬಿಡಿ. ಬೇಯ್ತಾ ಇರಬೇಕಾದ್ರೇ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಓಕೆ, ನಾನು ನಿಮಗೆ ಆವಾಗಲೇ ಹೇಳಿದೆ ಇದನ್ನು ನಾವು ಗಣೇಶ ಚತುರ್ಥಿ ಟೈಮಲ್ಲಿ ನಮ್ಮ ಊರಲ್ಲಿ ಮಾಡ್ತಾರೆ ಅಂತ. ಈಗ ನಾನು ನಿಮಗೆ ತೋರಿಸ್ಬೇಕಾದ್ರೆ ನಾನು ಅಕ್ಕಿ ರುಬ್ಬಬೇಕಾದ್ರೆ ಉಪ್ಪು ಹಾಕಿದೆ. ಬಟ್ ಯೂಶ್ವಲಿ ಈ ರೆಸಿಪಿನ ಚೌತಿ ಟೈಮಲ್ಲಿ ಮಾಡಬೇಕಾದ್ರೆ ಉಪ್ಪು ಹಾಕಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ಪಾರ್ವತಿಯವರು ಪ್ರೆಗ್ನೆಂಟ್ ಇರ್ತಾರೆ ಆ್ಯಂಡ್ ಅವ್ರಿಗೆ ಕ್ರೇವಿಂಗ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಡಿಶ್ನ ಆ ಟೈಮಲ್ಲಿ ಮಾಡಿಬಿಟ್ಟು ಅವ್ರಿಗೆ ಅರ್ಪಿಸ್ತಾರೆ. ಆದರೆ ಉಪ್ಪು ಹಾಕಲ್ಲ, it's salt free. Salt free Patholi ಮಾಡಿಬಿಟ್ಟು ಅವ್ರಿಗೆ, ಪಾರ್ವತಿ ಅವ್ರಿಗೆ ಅರ್ಪಿಸ್ಲಿಕ್ಕೋಸ್ಕರ ಮಾತ್ರ ಈ ಡಿಶ್ನ ಮಾಡೋದು. ನಿಮಗೆ ಸ್ಟೋರಿ ಹೇಳಿ ಮುಗಿಯೋಷ್ಟರಲ್ಲೇ 40 ನಿಮಿಷ ಆಗೋಯಿತು ಆ್ಯಂಡ್ ನಮ್ಮ ಪತೋಲಿ ಕೂಡ ರೆಡಿಯಾಗಿದೆ. ಕೇಳಿದ್ರಲ್ಲ ಈ ಎಲೆ ಪವರ್ಫುಲ್ಲು, ಗಾಡೆಸ್ ಪಾರ್ವತಿಗೇ ಬಿಡಲಿಲ್ಲ, ಇನ್ನು ನಾವು ಯಾವ ಲೆಕ್ಕ? ನಾವು ಕೂಡ ಟ್ರೈ ಮಾಡಬೇಕಲ್ವಾ? ಸೊ ನಾನು ಟ್ರೈ ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಷನಲ್ಲಿ ತಿಳಿಸ್ಕೊಡಿ. ವಿಡಿಯೋ ಇವತ್ತು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ,
ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Thank you for watching today's video. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ರೆಸಿಪಿ ಜೊತೆ. Till then, take care, bye.